ಯಾರು ಕಷ್ಟ ಅಂತ ಹೇಳ್ಕೊಂಡು ಬರ್ತಾರೋ ಅವರಿಗೆ ನ್ಯಾಯ ಕೊಡಿಸುವವರೇ ನಿಜವಾದ ಪೊಲೀಸ್. ಜನಗಳ ಸಂಕಷ್ಟವನ್ನು ದೂರ ಮಾಡ್ತಕ್ಕಂಥವರೇ ನಿಜವಾದ ಪೊಲೀಸ್. ಇಲ್ಲೊಬ್ಬ ಪೊಲೀಸಪ್ಪ ಕಷ್ಟ ಅಂತ ಹೇಳ್ಕೊಂಡು ಬಂದಂಥ ಹೆಣ್ಮಗಳನ್ನೇ ಪಟಾಯಿಸಿ ಆಕೆಯ ಜೊತೆನೇ ರಾಸಲೀಲೆ ಕಾಮದ ಕಳ್ಳಾಟಗಳನ್ನು ಆಡೋದಕ್ಕೆ ಪ್ರಾರಂಭ ಮಾಡಿಬಿಟ್ಟ. ಆಕೆಯ ಸಂಸಾರವೇ ಛಿದ್ರ ಛಿದ್ರ ಆಗೋಯ್ತು. ಆಕೆಯ ಗಂಡ ಇವತ್ತು ಹಿರಿಯ ಅಧಿಕಾರಿಗಳ ಮುಂದೆ ಗೊಳೋ ಅಂತ ಅಳತಾ ಕಣ್ಣೀರಿಡ್ತಾ ಇದ್ದಾನೆ, ನನ್ನ ಹೆಂಡತಿಯನ್ನು ನನಗೆ ವಾಪಸ್ ಕೊಡಿಸಿ ಅಂತ. ಗಂಡ ಕೆಟ್ಟವನಾಗ್ಬಿಟ್ರೆ ಸಮಾಜದಲ್ಲಿರೋ ಗಂಡಸರೆಲ್ಲ ಒಳ್ಳೆಯವರಾಗ್ಬಿಡ್ತಾರಂತೆ. ಹಾಗೆ ಈಕೆಗೆ ಗಂಡ ಕೆಟ್ಟವನಾಗ್ಬಿಟ್ಟ. ಇವ್ರ ಮೆಸೇಜ್ಗಳನ್ನು ದೇವರು ಕೊಟ್ಟ ಎರಡು ಕಣ್ಣುಗಳಿಂದ ನೋಡೋಕ್ಕೆ ಸಾಧ್ಯನೇ ಇಲ್ಲ, ನೋಡಿದ್ರೆ ಕಣ್ಣು ಹೋಗಿಬಿಡುತ್ತೆ. ಮದುವೆಯಾಗಿ ನನಗೊಂದು ಮಗು ಇದೆ ಅನ್ನೋದನ್ನು ಕೂಡ ಮರೆತು ಆ ಪೊಲೀಸ್ ಅಪ್ಪನ ಹಿಂದೆ ಕಾಮದ ಕಳ್ಳಾಟ ಆಡೋದಕ್ಕೆ ಈಕೆ ಮುಂದಾಗ್ತಾಳೆ. ಹಾಯ್, ಹಲೋ, ನಮಸ್ಕಾರ. ರೆಬಲ್ TV ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀನಿವಾಸ್ ವೈದ್ಯ. ಪೊಲೀಸರಂದ್ರೆ ಯಾರ್ರೀ? ಯಾರು ಕಷ್ಟ ಅಂತ ಹೇಳ್ಕೊಂಡು ಬರ್ತಾರೋ ಅವರಿಗೆ ನ್ಯಾಯ ಕೊಡಿಸುವವರೇ ನಿಜವಾದ ಪೊಲೀಸ್. ಜನಗಳ ಸಂಕಷ್ಟವನ್ನು ದೂರ ಮಾಡ್ತಕ್ಕಂಥವರೇ ನಿಜವಾದ ಪೊಲೀಸ್. ಆದರೆ ಇಲ್ಲೊಬ್ಬ ಪೊಲೀಸಪ್ಪ ಕಷ್ಟ ಅಂತ ಹೇಳ್ಕೊಂಡು ಬಂದಂಥ ಹೆಣ್ಮಗಳನ್ನೇ ಪಟಾಯಿಸಿ ಆಕೆ ಜೊತೆನೇ ರಾಸಲೀಲೆ ಕಾಮದ ಕಳ್ಳಾಟಗಳನ್ನು ಆಡೋದಕ್ಕೆ ಪ್ರಾರಂಭ ಮಾಡಿಬಿಟ್ಟ. ಅದರಿಂದ ಆಕೆಯ ಸಂಸಾರವೇ ಛಿದ್ರ ಛಿದ್ರ ಆಗೋಯ್ತು. ಆಕೆಯ ಗಂಡ ಇವತ್ತು ಹಿರಿಯ ಅಧಿಕಾರಿಗಳ ಮುಂದೆ ಗೊಳೋ ಅಂತ ಅಳತಾ ಕಣ್ಣೀರಿಡ್ತಾ ಇದ್ದಾನೆ, ನನ್ನ ಹೆಂಡತಿಯನ್ನು ನನಗೆ ವಾಪಸ್ ಕೊಡಿಸಿ ಅಂತ. ಅಷ್ಟಕ್ಕೂ ಈ ಘಟನೆ ಆಗಿದ್ದು ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ. ಬಸವನ ಬಾಗೇವಾಡಿಯ ಪೊಲೀಸ್ ಸ್ಟೇಷನ್ನ PSI ಆಗಿದ್ದ ಈ ವ್ಯಕ್ತಿ, ಈತನ ಹೆಸರು ಮನೋಹರ ಅಂತ. ಅಲ್ಲಿ ಅಲಮೇಲ ಅನ್ನುವಂತಹ ಒಂದು ಊರಿದೆ. ಅಲ್ಲಿ ಭೀಮಾಶಂಕರ ಅನ್ನುವಂತಹ ಒಬ್ಬ ವ್ಯಕ್ತಿ ವಾಸ ಮಾಡ್ತಾ ಇದ್ದ. ಆತನಿಗೆ ಒಬ್ಬಳ ಹೆಂಡತಿ ಇದ್ಲು, ಆಕೆಯ ಹೆಸರು ಅನುರಾಧ ಅಂತ. ಈ ಭೀಮಾಶಂಕರ ಮತ್ತು ಅನುರಾಧ ಇವರಿಬ್ಬರು ಗಂಡ ಹೆಂಡತಿ ಆಗಿರೋದ್ರಿಂದ ಸಂಸಾರದಲ್ಲಿ ಏನೋ ಒಂದು ಕಲಹ ಸೃಷ್ಟಿಯಾಗುತ್ತೆ, ಏನೋ ಒಂದು ಫ್ಯಾಮಿಲಿ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಅದು ಎಲ್ಲಿವರೆಗೂ ಹೋಗುತ್ತೆ ಅಂತಂದರೆ ಹೆಂಡತಿಗೆ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು ಅನ್ನುವಂತಹ ಆಲೋಚನೆ ಬಂದ್ಬಿಡುತ್ತೆ. ಆ ಕಾರಣದಿಂದ ಆಕೆ ಏನು ಮಾಡ್ತಾಳೆ ಅಂತಂದರೆ, ಈ ಮನೋಹರ ಏನು PSI ಆಗಿದ್ನಲ್ಲ, ಆ ಸ್ಟೇಷನಿಗೆ ಕಂಪ್ಲೇಂಟ್ ಕೊಡೋದಕ್ಕಂತ ಹೋಗ್ತಾಳೆ. ಕಂಪ್ಲೇಂಟ್ ಕೊಡೋಕ್ಕಂತ ಹೋದಾಗ ಎಲ್ಲ ಮುಚ್ಕೊಂಡು ಕಂಪ್ಲೇಂಟ್ ಕೊಟ್ಟು ವಾಪಸ್ ಬರಬೇಕಿತ್ತು. ಆ PSIನೂ ಅಷ್ಟೇ, ಈ ವ್ಯಕ್ತಿ ಏನು ಈ ಫೋಟೋದಲ್ಲಿ ತೋರಿಸ್ತಾ ಇದೀವಲ್ಲ ಈ ವ್ಯಕ್ತಿ, ಈತ ಕಂಪ್ಲೇಂಟನ್ನು ತೆಗೆದುಕೊಂಡು ಆ್ಯಸ್ ಎ ಕಂಪ್ಲೇನರ್ ಆಕೆಯ ಸಮಸ್ಯೆಗಳು ಏನು ಅದನ್ನು ಬಗೆಹರಿಸಬೇಕಿತ್ತು. ಒಂದು ವೇಳೆ ಬಗೆಹರಿಸೋಕ್ಕೆ ಆಗಿಲ್ಲ ಅಂದರೆ ಇದು ನನ್ನ ಕೈಯಲ್ಲಿ ಆಗಲ್ಲಮ್ಮ, ನೀವು ಕುಟುಂಬ ಕಲಹ ಏನಾದರೂ ನೀವೇ ಸಾರ್ಟ್ ಔಟ್ ಮಾಡ್ಕೊಳ್ಳಿ ಅಂತ ಹೇಳಬೇಕಿತ್ತು. ಆದರೆ ಈ ವ್ಯಕ್ತಿ ಮಾಡಿದ್ದೇನು ಅಂತಂದರೆ, ಕಂಪ್ಲೇಂಟ್ ಕೊಡೋಕ್ಕೆ ಬಂದವಳನ್ನ ತನ್ನ ಬುಟ್ಟಿಗೆ ಹಾಕೊಂಡು ಆಕೆಯ ಜೊತೆ ಲವ್ ಸ್ಟಾರ್ಟ್ ಮಾಡ್ದ. ಇಬ್ಬರಿಗೂ ಪ್ರೀತಿ ಬೆಳೆದ್ಬಿಡ್ತು. ನೋಡಿ, ಯಾವಾಗಲೂ ಒಂದು ಗಾದೆ ಮಾತಿದೆ, ಗಂಡ ಕೆಟ್ಟವನಾಗ್ಬಿಟ್ರೆ ಸಮಾಜದಲ್ಲಿರೋ ಗಂಡಸರೆಲ್ಲ ಒಳ್ಳೆಯವರಾಗ್ಬಿಡ್ತಾರಂತೆ. ಹಾಗೆ ಈಕೆಗೆ ಗಂಡ ಕೆಟ್ಟವನಾಗ್ಬಿಟ್ಟ. ಯಾರು? ಆ ಭೀಮಾಶಂಕರ ಈ ಅನುರಾಧಾಗ ಕೆಟ್ಟವನಾಗ್ಬಿಟ್ಟ. ಇನ್ನು ಈ ಗಂಡ ಕೆಟ್ಟವನಾದ ಮೇಲೆ ಊರಿನ ಗಂಡಸರೆಲ್ಲ ಮಹಾಪುರುಷರೇ, ಒಳ್ಳೆಯವರೇ ಅಲ್ವಾ? ಆದ್ದರಿಂದ ಈ PSIನೂ ಒಳ್ಳೆಯವ್ರ ಥರ ಕಂಡುಬಿಟ್ಟ.
ಏನೋ ಪೂಸಿ ಹೊಡೆದು ನಾಲ್ಕು ಒಳ್ಳೆ ಮಾತಾಡಿರ್ತಾನೆ, ಆಯಿತಾ, ಏನೋ ಮನವೊಲಿಸೋ ಕೆಲಸ ಮಾಡಿರ್ತಾನೆ. ಅವನ ಬಲೆಗೆ ಇವಳು ಬಿದ್ದುಬಿಟ್ಟಿದ. ಈ PSI ಬಲೆಗೆ ಈ ಅನುರಾಧ ಬಿದ್ದಿದ್ದಾಳೆ. ಇವ್ರ ಪ್ರೀತಿ ಏನು, ಇವ್ರ ಪ್ರೇಮ್ ಕಹಾನಿ ಏನು, ಅಬ್ಬಬ್ಬಬ್ಬಬ್ಬಬ್ಬ! ಇವ್ರ ಮೆಸೇಜ್ಗಳನ್ನು ದೇವರು ಕೊಟ್ಟ ಎರಡು ಕಣ್ಣುಗಳಿಂದ ನೋಡೋಕ್ಕೆ ಸಾಧ್ಯನೇ ಇಲ್ಲ, ನೋಡಿದ್ರೆ ಕಣ್ಣು ಹೋಗಿಬಿಡುತ್ತೆ. ಹಾಂ, ಅಂತಹ ಮೆಸೇಜ್ಗಳು, ಅಂತಹ ಲವ್ಲಿ ಡವ್ಲಿ ಮೆಸೇಜ್ಗಳು ಇವರಿಬ್ಬರದು. ಮದುವೆಯಾಗಿ ನನಗೊಂದು ಮಗು ಇದೆ ಅನ್ನೋದನ್ನು ಕೂಡ ಮರೆತು ಆ ಪೊಲೀಸ್ ಅಪ್ಪನ ಹಿಂದೆ ಕಾಮದ ಕಳ್ಳಾಟ ಆಡೋದಕ್ಕೆ ಈಕೆ ಮುಂದಾಗ್ತಾಳೆ. ಇನ್ನು ಈ ಭೀಮಾಶಂಕರ ಏನೋ ದುಡ್ಕೊಂಡು ತಿನ್ನೋಣ ಅಂತ ಒಂದು ಕಡೆ ಬೆಂಗಳೂರಿಗೆ ಬಂದಿರ್ತಾನೆ. ಬೆಂಗಳೂರಿಗೆ ಬಂದು ದುಡಿತಾ ಇರ್ತಾನೆ ರೀ ಪಾಪ ಆತ. ಅಂತಹ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ, ಒಂದು ದಿನ ಒನ್ ಫೈನ್ ಡೇ ಈ ಪೊಲೀಸನಿಗೂ ಮತ್ತು ನನ್ನ ಹೆಂಡತಿಗೂ ಒಂದು ಅಕ್ರಮ ಸಂಬಂಧ ಇದೆ, ಇವರಿಬ್ಬರ ಮಧ್ಯೆ ಲವ್ ಸ್ಟಾರ್ಟ್ ಆಗಿಬಿಟ್ಟಿದೆ, ಇವರಿಬ್ಬರದು ವಿಪರೀತಕ್ಕೆ ಹೋಗಿದೆ, ಇವರಿಬ್ಬರು ನೆಕ್ಸ್ಟ್ ಲೆವೆಲಲ್ಲಿದ್ದಾರೆ ಅಂತ ಗೊತ್ತಾಗ್ಬಿಡುತ್ತೆ. ಗೊತ್ತಾದ ತಕ್ಷಣ ವಾಪಸ್ ಏನು ಮಾಡ್ತಾನೆ ಅಂತಂದರೆ ಬರ್ತಾನೆ, ಬಂದುಬಿಟ್ಟು ನ್ಯಾಯ ಕೇಳೋದಕ್ಕೆ ಪ್ರಾರಂಭ ಮಾಡ್ತಾನೆ. ಹಿಂಗಾಗಿದೆ. ಅದು ಹೆಂಗೆ ಗೊತ್ತಾಗುತ್ತೆ ಅಂತಂದರೆ, ಇವನು ದುಡಿಮೆಗೋಸ್ಕರ ಬೆಂಗಳೂರಿಗೆ ಬಂದಿರ್ತಾನೆ. ಅಷ್ಟರಲ್ಲಿ ಇವರಿಬ್ಬರದ್ದು ಗಂಡ ಹೆಂಡತಿ ಕಲಹ ಆಗಿರುತ್ತೆ, ಈ ಭೀಮಾಶಂಕರಂದು ಈ ಅನುರಾಧದ್ದು. ಈ ಭೀಮಾಶಂಕರ ಮತ್ತು ಅನುರಾಧಾಗೆ ಈ ಇಬ್ಬರು ಗಂಡ ಹೆಂಡತಿಗೆ ಒಬ್ಬ ಮಗ ಇರ್ತಾನೆ. ಆ ಮಗ ಭೀಮಾಶಂಕರನಿಗೆ ಫೋನ್ ಮಾಡ್ತಾನೆ, ಅಂದರೆ ಹುಟ್ಟಿಸಿದ ಅಪ್ಪನಿಗೆ ಫೋನ್ ಮಾಡ್ತಾನೆ. ಅಪ್ಪ, ಈ ಮನೋಹರ ಮತ್ತು ಈಕೆ ಅನುರಾಧ ಏನಿದ್ದಾಳೆ ನಮ್ಮಮ್ಮ, ಇವರಿಬ್ಬರದು ಬಹಳ ವಿಪರೀತ ಆಗಿಬಿಟ್ಟಿದೆ, ದಿನಾ ನನ್ನನ್ನು ಹೊಡಿತಾರೆ ಬಡಿತಾರೆ. ಆ ಮನೋಹರ, ಈ PSI ಮನೋಹರ ಏನಿದ್ದಾನೆ, ನನ್ನನ್ನು ಅಪ್ಪ ಅನ್ನು ಅಪ್ಪ ಅನ್ನು ಅಂತ ನನಗೆ ಕಾಟ ಕೊಡ್ತಿದ್ದಾನೆ. ನಿನ್ನನ್ನು ಬಿಟ್ಟು ನಾನು ಯಾರಿಗಪ್ಪ ಅಪ್ಪ ಅನ್ಲಿ, ನಾನು ಹುಟ್ಟಿಸಿದ ನೀನಲ್ವಾ, ನಾನು ಯಾಕೆ ಅವನಿಗೆ ಅಪ್ಪ ಅನ್ಲಿ ಅಂತ ನಾನು ಹೇಳ್ತೀನಿ. ಅದಕ್ಕೆ ನಾನು ಹೊಡಿತಾನೆ ಬಡಿತಾನೆ, ನನಗೆ ಮಾನಸಿಕ ಚಿತ್ರಹಿಂಸೆಯನ್ನು ಕೊಡ್ತಾನೆ, ದೈಹಿಕ ಚಿತ್ರಹಿಂಸೆಯನ್ನು ಕೊಡ್ತಾನೆ ಅಂತ ಹೇಳಿ ಮಗ ಒಂದು ದಿನ ಫೋನ್ ಮಾಡಿ ಗೊಳೋ ಅಂತ ಭೀಮಾಶಂಕರ ಮುಂದೆ ಹೇಳ್ತಾನೆ. ವಿಷಯ ತಿಳಿದ ತಕ್ಷಣ ಭೀಮಾಶಂಕರ ಇಮಿಡಿಯೇಟ್ ಆಗಿ ಬಂದು ನನಗೆ ನ್ಯಾಯ ಕೊಡಿಸಿ, ನನಗೆ ನನ್ನ ಹೆಂಡತಿ ಮಕ್ಕಳನ್ನು ವಾಪಸ್ ಕೊಡಿಸಿ, ಏನೋ ಮಾಯದ ಬಲೆಯಲ್ಲಿ ನನ್ನ ಹೆಂಡತಿಯನ್ನು ಬೀಳಿಸ್ಕೊಂಡ್ಬಿಟ್ಟಿದ್ದಾನೆ ಈ PSI, ಅವನಿಗೆ ತಕ್ಕ ಶಿಕ್ಷೆ ಆಗಬೇಕು, ನನ್ನ ಮಗನನ್ನು ನನಗೆ ವಾಪಸ್ ಕೊಡಿಸಿ ಅಂತ ಹೇಳಿ ಈಗ ಗೊಳೋ ಅಂತ ಸ್ಟೇಷನ್ ಮುಂದೆ ಕಣ್ಣೀರು ಹಾಕ್ತಾ ಇದ್ದಾನೆ. ನನ್ನ ಕುಟುಂಬಕ್ಕೆ, ನನ್ನ ಮಗನಿಗೆ ಮಾನಸಿಕವಾಗಿ ದೈಹಿಕವಾಗಿ ಈ ಪೊಲೀಸ್ ಮನೋಹರ್ನಿಂದ ಬಹಳ ತೊಂದರೆ ಆಗಿದೆ, ಆದ್ದರಿಂದ ನಂಗೆ ನ್ಯಾಯ ಕೊಡಿಸಿ ಅಂತ ಹೇಳ್ತಾನೆ. ಯಾಕ್ರಿ ಮದುವೆ ಆಗ್ತೀರಿ? ಹಾಂ, ಸಂಸಾರದಲ್ಲಿ ಕಲಹ ಬರೋದು ಸಹಜ, ಸಂಸಾರದಲ್ಲಿ ಜಗಳ ಬರೋದು ಸಹಜ. ಹಂಗಂತ ಹೇಳಿ ಪರ ಪುರುಷನ ಜೊತೆ ಸಂಬಂಧ ಇಟ್ಕೊಳ್ಳೋದ ಅಥವಾ ಪರಸ್ತ್ರೀ ಜೊತೆ ಅಲ್ಲಪ್ಪ. PSI ಮನೋಹರ, ನಿನಗಂತೂ ಒಂದು ಕುಟುಂಬ ಇರಲಿಲ್ವಾ? ನಿನಗೆ ಮದುವೆ ಆಗಿತ್ತೋ ಇಲ್ವೋ ಗೊತ್ತಿಲ್ಲ ನನಗೆ. ಆಗಿದ್ದರೆ ಮಾತ್ರ ನೀನು ನಿನ್ನ ಕುಟುಂಬಕ್ಕೆ, ನಿನ್ನ ತಂದೆ ತಾಯಿಗಳಿಗೆ, ನೀನು ಮದುವೆ ಆದಂಥ ಹೆಂಗಸರಿಗೆ ದೊಡ್ಡ ದ್ರೋಹ ಮಾಡ್ದಂಗೆ, ದೊಡ್ಡ ದ್ರೋಹ ಮಾಡ್ದಂಗೆ. ಅವಳೇನೋ ಮಾಡಿದ್ಲು, ನೀನು ಮಾಡಿದೆ. ಅದು ಹೆಂಗೆ ನೀವು ಆ ಕೈ ಹಿಡಿದವ್ರನ್ನ ಮರಿತಿರೋ, ಹೆತ್ತವರನ್ನು ಮರಿತಿರೋ, ಹುಟ್ಟಿಸಿದವ್ರನ್ನ ಮರಿತಿರೋ, ಭಗವಂತನೇ ಬಲ್ಲ. ಸೊ ಈ ಥರದೆಲ್ಲ ವಿಚಾರಗಳನ್ನು ನೋಡಿದಾಗ ಅನ್ಸೋದು ಏನು ಅಂತಂದರೆ, ಪ್ರೀತಿಕ್ಕಿಂತ ಕಾಮಕ್ಕೆ ವ್ಯಾಲ್ಯೂ ಜಾಸ್ತಿ ಏನಪ್ಪ, ಪ್ರೀತಿಗೆ ಬೆಲೆನೇ ಇಲ್ವೇನೋ, ಕಾಮಕ್ಕೆ ಬೆಲೆ ಏನೋ ಅಂತ ಅನಿಸ್ಬಿಡುತ್ತೆ ಒಂದೊಂದು ಸಲ. ಹಾಂ, ಇಂತಹ ಪೊಲೀಸರನ್ನು ಡಿಪಾರ್ಟ್ಮೆಂಟಲ್ಲಿ ಇಟ್ಕೊಳ್ಳೋದು ಒಂದೇ, ಕಿತ್ತು ಹಾಕೋದು ಒಂದೇ. ಕಿತ್ತಾಕ್ರಿ ಇಂಥವ್ರನ್ನೆಲ್ಲ ಮೊದಲು. ಯಾಕೆ ಬೇಕಿಂಥವ್ರು? ನಾನು ಆಗಲೇ ಹೇಳಿದೆ, ಯಾರು ಜನಗಳ ಕಷ್ಟಕ್ಕೆ ಸ್ಪಂದಿಸ್ತಾರೋ, ಯಾರು ಜನಗಳಿಗೆ ನ್ಯಾಯ ಕೊಡಿಸ್ತಾರೆಯೋ, he is the real police. ಅವರು ನಿಜವಾದ ಪೊಲೀಸರು. ಕಷ್ಟ ಅಂತ ಹೇಳ್ಕೊಂಡು ಬಂದವಳ ಕಷ್ಟ ನಿವಾರಣೆ ಮಾಡೋದು ಬಿಟ್ಟು, ಅವಳ ಸಮಸ್ಯೆ ಏನಿದೆ ಅಂತ ತಿಳ್ಕೊಳ್ಳೋದು ಬಿಟ್ಟು, ಕಂಪ್ಲೇಂಟ್ ಕೊಡೋಕೆ ಬಂದವಳ ಕಂಪ್ಲೇಂಟ್ ತಗೊಳ್ಳೋದಕ್ಕೆ ಬಿಟ್ಟು ಅವಳ ಜೊತೆ ರಾಸಲೀಲೆ ಆಡೋ ಪ್ರಯತ್ನ ಮಾಡಿದ್ನಲ್ಲ ಈ ಪೊಲೀಸ್, ಇಂಥವ್ರು ಡಿಪಾರ್ಟ್ಮೆಂಟಲ್ಲಿ ಇರಬೇಕಾ? ಇಂಥವ್ರನ್ನೇನಾದರೂ ನೀವು ಇನ್ನೂ ಡಿಪಾರ್ಟ್ಮೆಂಟಲ್ಲಿ ಇಟ್ಕೊಂಡರೆ ಕರ್ನಾಟಕ ಪೊಲೀಸರ ಮಾನ ಮರ್ಯಾದೆ ಮೂರು ಕಾಸಿಗೆ ಹರಾಜಾಗುತ್ತೆ, ಮೂರು ಕಾಸಿಗೆ ಹರಾಜಾಗುತ್ತೆ. ಲಕ್ಷಾಂತರ ಜನ ನಿಷ್ಠಾವಂತ ಪೊಲೀಸರ ಹೆಸರಿಗೆ ಧಕ್ಕೆ ಉಂಟಾಗುತ್ತೆ. ಎಂತೆಂಥ ಐಕಾನಿಕ್ ಪೊಲೀಸರಿದ್ದಾರೆ ನಮ್ಮ ಸ್ಟೇಟಲ್ಲಿ, ಅಂಥವರೆಲ್ಲರ ಹೆಸರಿಗೆ ಮಸಿ ಬಳಿಯುವಂತಹ ಕೆಲಸವನ್ನು ಇಂತಹ ನೀಚರು ಆಗಾಗ ಮಾಡ್ತಿರ್ತಾರೆ. ಡಿಪಾರ್ಟ್ಮೆಂಟಲ್ಲಿ ಇದ್ದಾರೆ ಇಂತಹ ನೀಚರು. ಅದರಿಂದ ಇಂಥವ್ರು ಹುಡುಕಿ ಹುಡುಕಿ ಡಿಸ್ಮಿಸ್ ಮಾಡಿ, ಸಸ್ಪೆಂಡ್ ಮಾಡಿ, ಕಿತ್ತು ಬಿಸಾಕಿ ಮನೆ ಕಳಿಸಿ ಇವ್ರನ್ನ. ಕಾಕಿ ಹಾಕೊಳ್ಳೋಕೆ ನಾಲಾಯಕ್ ಇವರೆಲ್ಲ, ಕಾಕಿ ಹಾಕೊಳ್ಳೋಕೆ ನಾಲಾಯಕ್ ಇವರೆಲ್ಲ. ಕರ್ತವ್ಯದ ಪ್ರಜ್ಞೆ ಇಲ್ಲ ಅಂತಂದಾಗ ಇಂಥ ಧೋಕಾಗಳಾಗುತ್ತೆ. ಇಂತಹ ಮಾಡಬಾರ್ದು ಕೆಲಸವನ್ನು ಮಾಡ್ತಾರೆ. ನಾನು ಯಾರು, ನಾನು ಏನು ಕೆಲಸ ಮಾಡ್ತಿದ್ದೀನಿ, ನನ್ನ ನಿರ್ವಹಣೆ ಏನು, ನನ್ನ ಮೈ ಮೇಲೆ ಕಾಕಿ ಇದೆ, ಭುಜದ ಮೇಲೆ ಸ್ಟಾರ್ ಇದೆ, ಹಣೆ ಮೇಲೆ 3 ಸಿಂಹಗಳಿದೆ ಅನ್ನೋದನ್ನೇ ಮರ್ತು ಬಿಟ್ಟಿದ್ದಾನಲ್ರಿ ಈ ನಾಲಾಯಕ. ಬೇಕಾ ಇಂಥವ್ರ ಡಿಪಾರ್ಟ್ಮೆಂಟ್ಗೆ? ಇಂಥವ್ರು ಬೇಕಾ ಡಿಪಾರ್ಟ್ಮೆಂಟ್ಗೆ? ಪರಸ್ತ್ರೀ ಜೊತೆ ಚಕ್ಕಂದ ಆಡೋರು, ಪರಸ್ತ್ರೀ ಜೊತೆ ಸರ್ಸ ಆಡೋರು, ಪರಸ್ತ್ರೀ ಜೊತೆ ಕಾಮದ ಆಟ ಆಡುವಂತಹ ಪೊಲೀಸರು ಬೇಕಾ? ಪ್ರಶ್ನೆ ಮಾಡ್ಕೊಳ್ಳಿ ನೀವೇ. ಆದ್ದರಿಂದ ಇಂಥವರು ಸೊಸೈಟಿಗೆ ಅವಶ್ಯಕತೆ ಇಲ್ಲ. ಆದರೆ ಸದ್ಯದ ಮಟ್ಟಿಗೆ ಈಗ ಪಾಪ ಆಕೆಯ ಗಂಡ, ಅನುರಾಧನ ಗಂಡ ಭೀಮಾಶಂಕರ ಗೊಳೋ ಅಂತ ಅಳ್ತಿದ್ದಾನೆ, ನನ್ನ ಮಗನನ್ನು, ನನ್ನ ಹೆಂಡತಿಯನ್ನು ನನಗೆ ವಾಪಸ್ ಕೊಡಿಸಿ, ಯಾರಾದರೂ ಹಿರಿಯರು ನನಗೆ ನ್ಯಾಯ ಕೊಡಿಸಿ ಅಂತ. ನೋಡೋಣ ಅದು ಯಾರು ನ್ಯಾಯ ಕೊಡಿಸ್ತಾರೆ ಅಂತ. ಆದರೆ ಸಮಾಜದಲ್ಲಿ ಇಂತಹ ಘಟನೆಗಳು ನಡಿಬಾರದು. ಸ್ತ್ರೀಯರು ಅಷ್ಟೇ, ನೀವು ಗಂಡನ ಜೊತೆ ಜಗಳ ಆಡಿದ ಮಾತ್ರಕ್ಕೆ ಗಂಡನನ್ನು ಬಿಟ್ಟು ಹೋಗುವಂತಹ ನಿರ್ಧಾರವನ್ನು ಯಾವತ್ತೂ ತೆಗೆದುಕೊಳ್ಳಬೇಡಿ. ಏನಾಯ್ತು ಈಗ ನಿನ್ನ ಮರ್ಯಾದೆ? ಆ ಹೆಂಗಸಿನ ಮರ್ಯಾದೆ ಏನಾಯ್ತು ಈಗ? ಏನು ಮರ್ಯಾದೆ ಉಳಿತಾ ಅಥವಾ ಪೊಲೀಸ್ನಿಂದ ಏನಾದರೂ ಸುಖ ಕಂಡ್ಲಾ? ದೈಹಿಕ ಸುಖ ಕಂಡಿರ್ಬೋದು ಜಮಾನದಲ್ಲಿ, ಈಗ ಸಮಾಜದಲ್ಲಿ ತಲೆ ಎತ್ಕೊಂಡು ಓಡಾಡೋಕ್ಕಾಗತ್ತಾ? ನೋವೇ, ಸಾಧ್ಯನೇ ಇಲ್ಲ. ಮಾನ ಮರ್ಯಾದೆ ಎಲ್ಲ ಮೂರು ಕಾಸಿಗೆ ಹರಾಜಾಗುತ್ತೆ, ಮೂರು ಕಾಸಿಗೆ. ಈಗ ಆಲ್ರೆಡಿ ಆಗ ಹೋಗ್ಬಿಟ್ಟಿದೆ. ಇನ್ನಾದರೂ ಪಾಪ ಆ ಭೀಮಾಶಂಕರ ನನ್ನ ಹೆಂಡತಿಯನ್ನು ನನ್ನ ಮನೆಗೆ ಕಳಿಸ್ಕೊಡಿ ಅಂತ ಕೇಳ್ತಿದ್ದಾನೆ, ನನ್ನ ಮಗನನ್ನು ನನ್ನ ಮನೆಗೆ ಕಳಿಸ್ಕೊಡಿ ಅಂತ ಕೇಳ್ತಿದ್ದಾನೆ. ಹೋಗಮ್ಮ, ಆ ಗಂಡನ ಜೊತೆ ಹೋಗಿ ಒಳ್ಳೆ ಸಂಸಾರ ಮಾಡು, ನೋಡೋಣ ಅದು ಯಾರು ನ್ಯಾಯ ಕೊಡಿಸ್ತಾರೆ. ಈ ಪೊಲೀಸ್ ಮೇಲೆ, ಈ PSI ಮೇಲೆ, ಈ PSI ಮನೋಹರನ ಮೇಲೆ ಅದು ಯಾರು ಆ್ಯಕ್ಷನ್ ತಗೋತಾರೆ, ಏನಾಗುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿದ್ದು ಈ ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ರೆಬಲ್ TV. ನಮಸ್ಕಾರ.